ಇವತ್ತ ಪೇಪರ್ನ್ಯಾಗ ಬಾಂಡ್ನೊಳಗ ಸಬ್ ರಿಜಿಸ್ಟರ್ ಆಫೀಸ್ನ್ಯಾಗ ನೋಂದು ಮಾಡಿದವ ಹೊಳ್ಳಿ ಹೊಳ್ಳಿ ಬೀಳ್ತಾವ. ಏ ನಮ್ಗೆ ಹಂಗಾಗಿಲ್ರಿ ಹಿಂಗಾಗಿಲ್ರಿ ಹಂಗಾಗೈತ್ರಿ ಹಿಂಗಾಗೈತ್ರಿ ಅಂತ ಬರೇ ದನಿ ಕೊಟ್ಟಿದ್ದವ, ಬರೇ ದನಿ ಕೊಟ್ಟಿದ್ದ, ಅದನ್ನ ಅಡ ಇಟ್ಟಿದ್ದ. ಅವ ಅಂತಾನ, ನಾನು ಜಂಗಮರಿಗೆ ಉಣಿಸೋದಕ್ಕಾಗಿ ದನಿ ಅಡ, ಜಂಗಮರಿಗೆ ಉಣಿಸೋದಕ್ಕಾಗಿ ದನಿ ಅಡ ಇಟ್ಟಿನಿ ಅಂದ್ರೆ ಆ ರೊಕ್ಕ ಮುಟ್ಟ ಮಟ್ಟ ಆ ಹಾಡು ಹಾಡಂಗಿಲ್ಲ ಅಂತ ನಾ ಅಡ ಇಟ್ಟಿನಿ, ಹಿಂಗಾಗಿ ಹಾಡೋದಿಲ್ಲ ಅಂದವ. ಸ್ವತಃ ದೇವರ ಬಂದಿದ್ದ ಜಂಗಮನ ವೇಷ ಹಾಕೊಂಡು. ಮತ್ತು ಯಾವಾಗ ತೀರ್ತೈತೆ ಅದು, ತೀರ್ದಾಗ ಹಾಡ್ತೀನಿ ಅಂದವ. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ಲಿ, ಬಹುರೂಪಿ ಚೌಡಯ್ಯ ಹಾಡುವಂಥ ಹಾಡನ್ನು ಕೇಳುವುದಕ್ಕಾಗಿ ನಾಗಿನಾಥ ಅನ್ನುವಂಥ ಜಂಗಮನ ವೇಷ ಹಾಕ್ಕೊಂಡು ಅವನ ಸಾಲ ತೀರು ಮಠ 12 ವರ್ಷಗಳ ಕಾಲ ಅವನ ಮನೆಯಾಗನ ಆ ಪರಮಾತ್ಮ ಇದ್ದ ಅಂತಂದ್ರೆ ಆ ರಾಗಕ್ಕೆ ಅಂತ ಕಿಮ್ಮತ್ತಿರ್ಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಮುಂದೆ 12 ವರ್ಷ ಆದಮೇಲೆ ಸಾಲ ತೀರ್ತು. ಸಾಲ ತೀರಿದ ಮೇಲೆ ಚೌಡಯ್ಯ ನಡಿ ಮತ್ತು ಹಾಡು ನಡಿ, ಈಗ 12 ವರ್ಷ ಆಗೈತಿ ನೀನು ಹಾಡೋದು ಬಿಟ್ಟು ಹಾಡಿಗನ ಅಂತಂದ್ರೆ ಹಾಡಕ್ತಾ ಹಾಡ್ತಾ 12 ವರ್ಷ ಆದಮೇಲೆ 12 ವರ್ಷದಿಂದ ಇವ ಕಾಯಕತ್ತಾನಂತ ತಿಳ್ಕೊಂಡು, 12 ವರ್ಷದಿಂದ ಇವ ಕಾಯಕತ್ತಾನಂತ ತಿಳ್ಕೊಂಡು ಅವ ಹಾಡಕತ್ತ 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 ಹಾಡೋ ಹಾಡನ್ನು ಕೇಳಿ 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 ಶಿವ ಏನು ಜಂಗಮದ ವೇಷದಾಗ ಬಂದಿದ್ದ, ತಾ ಜಂಗಮ ಅನ್ನೋದ ಮರೆತು ಸಾಕ್ಷಾತ್ ಪರಶಿವ ಆಗಿ ಮುಂದೆ ನಿಂತ್ಕೊಂಡು ನಡಿ ಚೌಡ ಕೈಲಾಸಕ್ಕೆ ಅಂದವ. ಇನ್ನು ಇಲ್ಲಿ ಬಿಟ್ಟು ಹೋದ್ರೆ ನನಗೆ ಹುಚ್ಚಿಡಿತೈತಿ, ನೀನು ಹಾಡೋದು ಕೇಳಬೇಕ ನಾನು, ಅದಕ್ಕೆ ನಡಿ ಹೋಗು ನಡಿ ಅಂತ ಅಂದಾಗ ಅವಾಗ ಚೌಡಯ್ಯ ಅಂದಂತ, ಬೇಡನಗೆ ಕೈಲಾಸ ಸಾಕೆನಗೆ ಶಿವಲೋಕ. ಕೈಲಾಸದಾಗ ಏನೈತಿ, ಯಾಕೆ ಕೈಲಾಸಕ್ಕೆ ಒಲ್ಲೆ ಅಂತೀನಂದ್ರೆ, ನಾ ಹಾಡೋದು ಕೇಳಾಕ ನೀ ಕೈಲಾಸದಿಂದ ಇಲ್ಲಿ ಮಟ್ಟ ಓಡಿ ಬಂದಿ ಅಂದ್ರೆ ನನ್ನ ಹಾಡಿನಾಗ ಕೈಲಾಸ ಐತಂದ್ರೆ ನಿನ್ನ ಕೈಲಾಸ ತಗೊಂಡು ನಾ ಏನು ಮಾಡ್ಲಿ ಅಂದವ. ನೀವು ಚಪ್ಪಾಳಿ ಹೊಡೆದವ್ರು ಏನು ಕೈಲಾಸ ಬ್ಯಾಡ ನಿಮ್ಗೆ, ಎಲ್ಲದಕ್ಕೂ ಹೊಡಿದ ಹೊಡಿದ ಹಂಗೆ ನೀವು. ಕಾರಣ ಏನು ಅಂತಂದ್ರೆ ಅವ ಅಂತ ಕೈಲಾಸ ಬ್ಯಾಡ ನನಗೆ, ಕೈಲಾಸದಂಗೆ ಕೆಲವು ಮಂದಿ ಕಾಣದೇ ಇರತಕ್ಕಂಥ ಕೈಲಾಸದ ಬಗ್ಗೆ ಚಿಂತೆ ಮಾಡೋರು ಇದ್ರೆ, ಇನ್ನು ಕೆಲವು ಜನ ತಾವಿರುವಂಥ ಜಗವನ್ನೇ ಕೈಲಾಸ ಮಾಡಿದವರು ಈ ಜಗತ್ತಿನೊಳಗೆ 12ನೇ ಶತಮಾನದ ಶಿವಶರಣರು ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ತುಕಾರಾಮರು ಇರ್ಬೋದು, ಸಂತ ನಾಮದೇವರು ಇರ್ಬೋದು, ಅನೇಕ ಸಂತ ಪರಂಪರೆ ವಾರ್ಕರಿ ಪರಂಪರೆ ಒಳಗೆ ಮಹಾರಾಷ್ಟ್ರದೊಳಗೆ ನಾನು ಇದ್ದು ಬಂದಿರೋದ್ರಿಂದ ಸಂತ ಜ್ಞಾನೇಶ್ವರಿ ಇರ್ಬೋದು, ಅನೇಕ ಜನ ಅನೇಕ ರೀತಿಯ ವಾರ್ಕರಿ ಸಂಪ್ರದಾಯದೊಳಗೆ ಪ್ರತಿಯೊಬ್ಬರನ್ನೂ ಸಹಿತ ಏಕದಾರಿ ಕಾಯ ಕೈಯಾಗ ಹಿಡ್ಕೊಂಡ್ರಂದ್ರೆ ಎಂಥ ದೊಡ್ಡ ಶ್ರೀಮಂತ ಇದ್ರೂ ಸಹಿತ ಅವರು ಎಲ್ಲರೂ ಸಮ ಅನ್ನುವಂಥ ರೀತಿಯೊಳಗೆ ತಮ್ಮದೇ ಆಗಿರತಕ್ಕಂಥ ಒಂದು ಅದ್ಭುತವಾದ ಸೇವೆಯನ್ನು ಅವರು ಒಂದು 20 ನಿಮಿಷ ಇಲ್ಲಿ ಮಾಡ್ತಾರೆ. ಅದನ್ನು ತಾವು ತಲೆಯಾಗಿಟ್ಕೋಬೇಕು. ಮತ್ತೊಮ್ಮೆ ಅವರು ಜೋರಾಗಿ ಚಪ್ಪಾಳೆ ಅಂತ ತಟ್ಟಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು. ನಂತರದಲ್ಲಿ ಗಂಡ ಹೋದ ನಂತರದಲ್ಲಿ ಹೆಣ್ಮಕ್ಳ ಸೈನ್ಯವನ್ನ ಕಟ್ಟಿ ಶಿವಾಜಿ ಮಹಾರಾಜನ ಕುಟ್ಟಾಗ ಯುದ್ಧ ಮಾಡುವಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಲೇಡಿ ಹಾಕಾಳ ಅಂದ್ರೆ ಆ ಬೆಳವಡಿ ಮಲ್ಲಮ್ಮಗೆ ಜೋರು ಚಪ್ಪಾಳಿ ತಟ್ಟಬೇಕಾಕಿ.
ಹೆಣ್ಮಕ್ಳು ಕತ್ತಿ ಹಿಡ್ಕೊಂಡು ಯುದ್ಧ ಮಾಡ್ತಾರೆ. ಆದ್ರೆ ಶಿವಾಜಿ ಮಹಾರಾಜರನ್ನು ಸಹಿತ ಎಷ್ಟು ದೊಡ್ಡವರು ಅಂತಂದ್ರೆ, ಆ ಬಹುತೇಕ ಹೇಳ್ತಾರೆ ಅವ್ರ ಇತಿಹಾಸದೊಳಗೆ, ಯಾವುದೇ ಒಬ್ಬ ಶತ್ರುವಿನ ಹೆಂಡತಿಯನ್ನು ಸಹಿತ ತಾಯಿ ಅಂತ ತಿಳ್ಕೊಂಡು ಸಂಬೋಧನೆ ಮಾಡುವಂಥ ಒಬ್ಬ ಏಕೈಕ ರಾಜ ಅಂದ್ರೆ ಅದು ಶಿವಾಜಿ ಮಹಾರಾಜ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಅಂತ ಶಿವಾಜಿ ಮಹಾರಾಜನು ಸಹಿತ ಅವ್ರ ಕುಟ ಯುದ್ಧ ಮಾಡ್ಲಕ್ಕ ಹೋಗ್ಲಿಲ್ಲ. ಅವ್ರನ್ನ ಪ್ರೀತಿಯಿಂದ ತಂಗಿ ಅಂತ ಸಂಬೋಧನೆ ಮಾಡುವಂಥದ್ದು. ಮುಂದೆ ಅವ್ರ ಮಗನ ಒಂದು ಆಳ್ವಿಕೆ ಒಳಗೆ ಅವ್ರ ಮಗನಿಗೆ ಭಾಳ ದುಃಖ ಬಂದಂಥ ಟೈಮ್ದೊಳಗೆ ಸಂಕಷ್ಟ ಬಂದಾಗ ಅದಕ್ಕೆ ಆಶ್ರಯ ಕೊಟ್ಟಕ್ಕಿನೂ ಬೆಳವಡಿ ಮಲ್ಲಮ್ಮ ಅನ್ನುವಂಥದ್ದು ನಮ್ಮ ಇತಿಹಾಸ ಹೇಳ್ತದೆ. ಇಂಥದ್ದನ್ನು ಹೇಳುವಂಥದ್ದು ಬಹಳಷ್ಟು ಮಂದಿ ನಾವು ಇವನ್ನೆಲ್ಲ ಕೇಳಾಕತ್ತೀವಿ. ನಾವು ಒಣಕಿ ಹಿಡ್ಕೊಂಡು ಒಬ್ಬ ಆಗ್ರಿ ಅಂತ ಹೇಳಾಕತ್ತಿಲ್ಲ, ಕತ್ತಿ ಹಿಡ್ಕೊಂಡು ಬೆಳವಡಿ ಮಲ್ಲಮ್ಮ ಆಗ್ರಿ ಅಂತ ನಿಮ್ಗೆ ಹೇಳಾಕತ್ತಿಲ್ಲ. ಅಟ್ಲೀಸ್ಟ್ ನಿಮ್ಮ ಮನೆಯೊಳಗಿರುವಂಥ ಪರಿಸರದೊಳಗಿರುವಂಥ ನಿಮ್ಮ ಮಕ್ಕಳಿಗರ ನೀವು ಒಂದಿಷ್ಟು ಚಲೋ ಆಗುವಂಥ ರೀತಿಯೊಳಗೆ ನೀವು ಆಗಿದ್ದ ಕರೆ, ಆದ್ರೆ ನಿಮ್ಮ ಮಕ್ಕಳು ಹಾದಿ ಬಿಟ್ಟು ಹೋಗಂಗಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಈ ಜಗತ್ತನ್ನು ಮುಂದುವರಿಸೋದು, ಜಗತ್ತಿನೊಳಗೆ ಮುಂದುವರಿಯೋದು ಕೇವಲ ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ಎಲ್ಲರೂ ಕುಂತಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಜವಾಬ್ದಾರಿ ಅದ. ಇದು ಯಾರೋ ಒಬ್ಬರು ಹಿಂದಿಲಿ ಹಿರಿಯರು ಭಾಳ ಚಲೋ ಮಾಡ್ಕೊಂಡು ಬಂದಾರ ಅಂತ ತಿಳ್ಕೊಂಡು ಮುಂದಿಲ್ವೆಲ್ಲ ನಡ್ಕೊಂತ ಹೊಂಟಾವ. ನಮ್ಮಂಥ ಸ್ವಾಮಿಗಳು ಬರ್ತಾರ ಹೊಕ್ಕಾರ, ನೀವು ಇರ್ತೀರಿ ಹೊಕ್ಕಿರಿ, ಆದ್ರೆ ಜಗತ್ತು ಮಾತ್ರ ನಿರಂತರ ಇರ್ತದ. ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಒಂದಿಷ್ಟು ಬಿಟ್ಟು ಹೋಗ್ಬೇಕಲ್ಲ. ನಾವು ಬರೋ ರೊಕ್ಕ ಬಿಟ್ಟು ಹೋದ್ರೆ ಆ ರೊಕ್ಕದಿಂದ ಆ ಮಕ್ಕಳು ಚಲೋ ಹಾಕಾರೋ ಕೆಟ್ಟ ಹಾಕಾರೋ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಸಂಸ್ಕಾರವನ್ನ ಸಂಸ್ಕೃತಿಯನ್ನ ನಮ್ಮ ನಾಡಿನ ಮಕ್ಕಳಿಗೆ ನಾವು ಬಿಟ್ಟು ಹೋಗ್ಬೇಕನ್ನುವಂಥ ಕಾರಣಕ್ಕೆ ಈ ಒಂದು ಆಧ್ಯಾತ್ಮಿಕ ವೇದಿಕೆ ಸೃಷ್ಟಿಯಾಗೈತೆ ಹೊರತಾಗಿ ಮತ್ತೊಂದು ಕಾರಣಕ್ಕಲ್ಲ ಅನ್ನುವಂಥದ್ದನ್ನು.